ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಸಮಸ್ತ ವೀಕ್ಷಕರಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ದಿನ ವಿಶೇಷತೆ ಏನೆಲ್ಲ ಇದೆ, ಅದರ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಏನು, ಹಾಗೆ ನೀವು ಕಳಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ವೀಕ್ಷಕರಿಗೆ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕೃತಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧ ಯಶ್ರಿತೌ ವಾಚನ್ನ ಸದದಾತ್ಮನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ವಿಶೇಷತೆಯನ್ನು ನಾವು ಸ್ಮರಣೆ ಮಾಡಿಕೊಳ್ಬೇಕು. ತತ್ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರ್ತಕ್ಕಂಥದ್ದು, ಸಪ್ತಮಿ ತಿಥಿ, ಅಶ್ವಿನಿ ನಕ್ಷತ್ರ. ಈ ದಿವಸ ಒಳ್ಳೆಯ ದಿವಸ. ಈ ದಿವಸ ನಮ್ಮ ಪಂಚಾಂಗದ ರೀತಿಯಲ್ಲೂ ಒಂದು ಶುಭವಾದ ಒಂದು ತಿಥಿಯನ್ನು ನಾವು ಕಾಣ್ತಾ ಇದ್ದೀವಿ. ಜೊತೆಗೆ ತಮ್ಮೆಲ್ಲರಿಗೂ ಗೊತ್ತಿದೆ, ಸ್ವಾತಂತ್ರ್ಯ ಬಂದ ದಿವಸ. ಈ ಹೊತ್ತಿಗೆ ಎಪ್ಪತ್ತೊಂಬತ್ತು ವರ್ಷಗಳು ಕಳೆದು ಹೋದವು. ಸಾವಿರದ ಏಳುನೂರನೇ ಇಸ್ವಿಯಲ್ಲಿ ಒಂದು ಮಹಾ ಕ್ರಾಂತಿ, ಅದಕ್ಕಿಂತಲೂ ಪೂರ್ವದಲ್ಲೇ ಆಗಿದೆ. ಇತಿಹಾಸವನ್ನು ನೆನೆಸ್ಕೊಂಡಾಗ ಯಾರೆಲ್ಲ ನಮ್ಮ ಮೇಲೆ ದಾಳಿ ಮಾಡಿದ್ರು ಅಂತಕ್ಕಂಥದ್ದು ನಮಗೆ ಕಣ್ಣು ಮುಂದೆ ತೆರೆದುಕೊಳ್ಳುತ್ತೆ. ಅದನ್ನೆಲ್ಲ ಸ್ಮರಣೆ ಮಾಡಿಕೊಂಡ್ರೆ ಈ ದಿವಸ ಪರಾಧೀನದಲ್ಲಿ ಎಂಥ ನರಕವಿತ್ತು ಅನ್ನೋದು ಕಣ್ಣು ಮುಂದೆ ಬರುತ್ತೆ. ಹೇಗೆ ಇದನ್ನು ದಾಟಿಕೊಳ್ಳಲಿಕ್ಕೆ ಎಷ್ಟು ವರ್ಷಗಳು ಬೇಕಾಯಿತು ಅಂತಕ್ಕಂಥದ್ದು ಸ್ಮರಣೆಗೆ ಬರುತ್ತೆ. ಆ ಎಷ್ಟು ಪಾಪ ಬಲಿದಾನಗಳಾದವು, ಎಶ್ ಎಷ್ಟೆಷ್ಟು ಸಂಕಟವನ್ನು ಪಟ್ಟರು, ಯಾರೆಲ್ಲ ಎಷ್ಟು ವ್ಯಥೆಯನ್ನು ಅನುಭವಿಸಿದ್ರು, ಎಷ್ಟು ಅದು ಪರಿಪಾಟಲ್ಲಿ ಹೇಳಲಿಕ್ಕಾಗಲ್ಲ. ಯಾಕೆಂದರೆ ನಾವು ಈ ದಿವಸ ಆ ದಿನಕ್ಕೆ ಹೋಗಿ ಆ ಸಂದರ್ಭವನ್ನು ನಾವು ಸ್ಮರಣೆಗೆ ತಂದುಕೊಂಡರೂ ಆದಂಥ ಮರಣ ಹೋಮಗಳನ್ನು ಕಷ್ಟ ಮನಸ್ಸಿಗೆ ತಂದುಕೊಳ್ತಕ್ಕಂಥದ್ದು. ಎಷ್ಟೋ ಪಾಪ ಬಲಿದಾನಗಳಾಗೋಗಿವೆ, ಎಷ್ಟೋ ಕುಟುಂಬಗಳು, ಯ ಎಷ್ಟು ಜನ ಇದಕ್ಕೆ ಹೋರಾಡಿದ್ದಾರೋ ಅಲ್ಲಿ ಅಸಂಖ್ಯರು. ಲೆಕ್ಕವೇ ನಮಗೆ ಯಾವುದೋ ಪಟ್ಟಿ ಮಾಡಿದ್ರೆ ಕೆಲವೇರೋ ಒಂದು ಪ್ರಧಾನವಾಗಿ ಕಾಣಿಸ್ತವೆ. ಆದರೆ ಇದರ ಹಿಂದೆ ಎಷ್ಟೋ ಬುಡಕಟ್ಟುಗಳು ಕೆಲಸ ಮಾಡಿದ್ದಾವೆ, ಎಷ್ಟೋ ಸಂಘ ಸಂಸ್ಥೆಗಳು ಅಲ್ಲಲ್ಲೇ ಏನು ಜನಸಂಘ ಕೂಡಿಕೊಂಡು ಮಾಡಿಕೊಂಡು ಮಾಡಿದಂಥ ಹೋರಾಟಗಳು ಗಮನಿಸ್ಕೊಂಡ್ರೆ ಒಂದಲ್ಲ ಎರಡಲ್ಲ. ನಾವು ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ನಮ್ಮ ಸುವರ್ಣ ಸುದ್ದಿವಾಹಿನಿಯೇ ಇದು ನಮಗೆ ಗೊತ್ತಿಲ್ಲದ ಎಲೆಮರೆ ಕಾಯ ಹಾಗೆ ಎಷ್ಟು ರಾಜವಂಶಸ್ಥರು, ಎಷ್ಟು ಜನ ಏನು ಜನ ನಾಯಕರು ಇದಕ್ಕೆ ಹೋರಾಟ ಮಾಡಿದ್ದಾರೆ ಅನ್ನೋದನ್ನು ಬಹಳ ಸುದೀರ್ಘವಾಗಿ ಅದರ ಒಂದು ಚಿತ್ರಣ ಕೊಟ್ಟಿತ್ತು. ಹೀಗೆ ಈ ಈ ಸಂದರ್ಭ ಬಂದರೆ ಅದೆಲ್ಲವೂ ನೆನಪಾಗುತ್ತೆ ನಮಗೆ. ಪ್ಲಾಸಿ ಕದನದಿಂದ ಹಿಡಿದು ನಮ್ಮ ಈ ಭಾ ಬ್ರಿಟಿಷವನ್ನು ಬಿಟ್ಟು ತೊಲಗಿ ಅಂತಕ್ಕಂಥ ಹೇಳಿಕೆ ಸಾವಿರದ ಒಂಬೈನೂರ ನಲವತ್ತರ ಆಜುಬಾಜಲ್ಲಿ ಆಗಿರ್ತಕ್ಕಂಥ ಅಲ್ಲಿವರೆಗೆ ಗಮನ ಇಟ್ಟುಕೊಂಡ್ರೆ ಅದು ಅಷ್ಟೇ ಕಳೆದು ಹೋಯಿತು ಅಂತ ಅಂದ್ಕೊಳ್ಬೇಕು. ಈ ದಿವಸ ಮತ್ತು ಬೇರೆ ರೀತಿಯ ಒಂದು ಬಂಧನಕ್ಕೆ ಸಿಕ್ಕಾಕೊಳ್ತಾ ಇದ್ವಿ. ಇನ್ಯಾವುದೋ ಒಂದು ಬೇರೆ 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 ವ್ಯಸನಗಳಿಗೆ, ಬೇರೆ ಬೇರೆ ಮನುಷ್ಯನ ವಿಕೃತಿಯಾಗಿರ್ತಕ್ಕಂಥ ಆಮಿಷಗಳಿಗೆ ಬಲಿಯಾಗ್ತಾ ಇದ್ದೀವಿ. ತನ್ಮೂಲಕ ಇನ್ನೊಂದು ಸ್ವಾತಂತ್ರ್ಯವನ್ನು ಕಳ್ಕೊಳ್ತಾ ಇದ್ದೀವೇನೋ ಅಂತ ಅನ್ನಿಸ್ತಾ ಇದೆ. ದೇಶಕ್ಕೆ ಸ್ವಾತಂತ್ರ್ಯ ಬಂತು, ಆದರೆ ನಮ್ಮ ಬುದ್ಧಿ ಮನಸ್ಸುಗಳಿಗೆ ಇನ್ನೂ ಸ್ವಾತಂತ್ರ್ಯ ಬರಲಿಲ್ವೇನೋ ಅಂತ ಅನ್ನಿಸ್ತಾ ಇದೆ ಈ ಸಂದರ್ಭದಲ್ಲಿ. ಯಾವುದಕ್ಕೂ ಅಧೀನರಾಗ್ಬಿಟ್ಟಿದ್ದೀವಿ, ಇನ್ಯಾವುದನ್ನೋ ನಚ್ಕೊಂಡು ಆ ಆ ಕಡೆಗೆ ಬೇಡದೇ ಇರತಕ್ಕಂಥ ದಾರಿಗಳನ್ನು ಹಿಡ್ಕೊಂಡಿದ್ದೀವಿ. ಕೆಲವರೆಲ್ಲ ವ್ಯಸನಕ್ಕೆ ತುತ್ತಾಗಿದ್ದಾರೆ, ಇನ್ಯಾರ್ಯಾರೋ ಇನ್ಯಾವ್ಯಾವುದೋ ಬಲಿಗಳಿಗೆ ತುತ್ತಾಗಿದ್ದಾರೆ. ಹೀಗೆ ನೋಡಿದ್ರೆ ನಾವು ಇನ್ನೂ ಕೂಡ ಒಂದು ಸ್ವಂತ ಬುದ್ಧಿ ಅಂತಕ್ಕಂಥದ್ದು ನಮಗೆ ಬೆಳಿಬೇಕು ಅಂತ ಅನಿಸುತ್ತೆ. ಅಚ್ಚುಕಟ್ಟಾಗಿ ದೇಶದ ಸ್ಥಿತಿಯನ್ನು ಗಮನಿಸ್ಕೊಂಡ್ರೆ ನಾವಿನ್ನೂ ಬಲಿಷ್ಠರಾಗಬೇಕು, ಸ್ವತಂತ್ರರಾಗಬೇಕು, ಇನ್ನೂ ನಮ್ಮ ನಮ್ಮ ಪ್ರದೇಶಗಳಲ್ಲೇ ಹೆಚ್ಚು ಉತ್ಪನ್ನಗಳಾಗಬೇಕು, ನಮ್ಮ ಸ್ವದೇಶಿ ವಸ್ತುಗಳನ್ನು ಬಳಸುವ ಒಂದು ಆ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡಬೇಕು. ಆ ಸ್ವದೇಶಿ ವಸ್ತುಗಳಲ್ಲೇ ಬಲಿಷ್ಠತೆಯನ್ನು ಕಂಡುಕೊಳ್ಬೇಕು, ಸತ್ವತೆಯನ್ನು ಕಂಡುಕೊಳ್ಬೇಕು. ಇನ್ನೊಂದು ದೇಶವು ಇತ್ತ ಕಡೆ ತಿರುಗು ನೋಡೋ ಹಾಗೆ ಅದರಲ್ಲಿ ಒಂದು ಸಾತ್ವಿಕತೆಯನ್ನು ಮತ್ತು ಸತ್ವವನ್ನು ಎರಡನ್ನು ತುಂಬಿಕೊಳ್ಬೇಕು. ಹೀಗೆ ನಾವು ಯಾವುದೋ ಒಂದು ಮೊಬೈಲನ್ನು ನೋಡಿದ್ರೆ ಇನ್ಯಾವುದೋ ವಿದೇಶಿ ಮೊಬೈಲನ್ನು ಆಕರ್ಷಿತರಾಗ್ತೀವಿ, ಕಾರಣ ಅದು ಹಾಗೆ ಸಿದ್ಧ ಆಗಿದೆ. ಆ ರೀತಿಯಲ್ಲಿ ಸಿದ್ಧ ಮಾಡ್ತಕ್ಕಂಥ ಒಂದು ಶಕ್ತಿ ನಮ್ಮಲ್ಲೇ ಬೆಳೀಬೇಕು. ಹೀಗೆ ಅನೇಕ ಇದ್ದಾವೆ. ಇನ್ನೂ ಇನ್ನು ಇನ್ನೊಂದಷ್ಟು ವರ್ಷಗಳ ಕಾಲ ಬೇಕಾಗುತ್ತೇನೋ ಅಂಥದ್ದೊಂದು ಸರ್ವ ಸಮರ್ಥ ಸ್ವಾತಂತ್ರ್ಯಕ್ಕೆ ಅಂತ ಅನಿಸುತ್ತೆ. ಅಂತೂ ಈ ಸಂದರ್ಭದಲ್ಲಿ ನಾವು ಒಂದರಿಂದ ಬಿಡುಗಡೆಯಾಗಿ ಮತ್ತೊಂದು ಯಾವುದೋ ಒಂದು ಇದಕ್ಕೆ ಅಧೀನರಾಗದೆ, ಒಂದು ಸ್ವಾತಂತ್ರ್ಯ ಅಂತಂದರೆ ವಸ್ತುತಃ ಯಾರ ಅಧೀನವೂ ಇಲ್ಲದೆ ನಮ್ಮ ನಮ್ಮ ಪಾಡಿಗೆ ನಾವು ಇರತಕ್ಕಂಥದಕ್ಕೆ ಸ್ವಾತಂತ್ರ್ಯ, ಅದನ್ನೇ ನೆಮ್ಮದಿ ಅಂತಲೂ ಹೇಳಿದೆ. ಹೀಗಾಗಿ ನಾವು ಯಾರ ಅಧೀನದಲ್ಲಿದ್ದೀವಿ, ನಾವು ಯಾರಿಗೆ ಕೆಲಸ ಮಾಡ್ತಾ ಇದ್ದೀವಿ. ಎಷ್ಟೋ ಜನ ಪಾಪ ತುಂಬ ಚೆನ್ನಾಗಿ ಓದ್ಕೊಂಡು ಅಷ್ಟೆಲ್ಲ ದುಡ್ಡನ್ನು ಕಟ್ಕೊಂಡು ಕಟ್ಟಿ ಶ್ರಮ ತಗೊಂಡು ಮಾಡ್ತಾ ಇರ್ತಕ್ಕಂಥ ಕೆಲಸ ಯಾರಿಗೆ ಮತ್ತೆ ಪರಾಧೀನವೇ ಆಗ್ತಾಯಿದೆ. ಪಾಪ ರಾತ್ರಿಯೆಲ್ಲ ಕೆಲಸ, ರಾತ್ರಿ ಪಾಳೆಯ ಕೆಲಸ, ಹಗಲು ರಾತ್ರಿ ಏಕ ಮಾಡಿ ದುಡಿತಕ್ಕಂಥ ಮಂದಿ ಎಷ್ಟು ಜನ ಇದ್ದಾರೆ. ಇದನ್ನೆಲ್ಲ ಹೋಲಿಸಿದ್ರೆ ಆ ಕಾರ್ಯಗಳಿಂದಾಗಿಯೋ ಮತ್ತೊಂದರಿಂದಾಗಿಯೋ ಮತ್ತೆ ಅಧೀನದಲ್ಲೇ ಇದ್ದೀವೇನೋ ಅಂತ ಅನಿಸುತ್ತೆ. ಅದೇ ಬುದ್ಧಿವಂತಿಕೆಯನ್ನು ಇನ್ನಷ್ಟು ನಮ್ಮಲ್ಲೇ ಅಳವಡಿಕೆ ಆದರೆ ಇದಕ್ಕೆ ಒಂದಷ್ಟು ಕಾಲವೂ ಬೇಕಾಗುತ್ತೆ, ಎಲ್ಲವೂ ಸಿದ್ಧತೆ ಬೇಕಾಗುತ್ತೆ, ಪರಿಕರಗಳ ಒಂದು ಸೃಷ್ಟಿ ಬೇಕಾಗುತ್ತೆ. ಹೀಗೆ ಒಂದು ದೃಷ್ಟಿಯಲ್ಲಲ್ಲ, ಇದು ಹಲವು ಆ ಸಂಪೂರ್ಣ ತ್ರೀ ಸಿಕ್ಸ್ಟಿ ಡಿಗ್ರೀಸ್ ಅಂತಾರಲ್ಲ, ಆ ರೀತಿಯಲ್ಲಿ ನೋಡಿದ್ರೆ ಎರಡಕ್ಕೂ ಸ್ಥ ಏನು ಸೃಷ್ಟಿ ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಕ್ರಿಯೆ ಎರಡಕ್ಕೂ ಇನ್ನೂ ಅವಕಾಶ ಬೇಕೇನೋ ಅಂತ ಅನಿಸುತ್ತೆ. ಅದಕ್ಕೆ ಕಾಲ ಮತ್ತಷ್ಟು ಮತ್ತಷ್ಟು ನಮಗೆ ಸಹಾಯ ಮಾಡುತ್ತೆ. ಆದರೆ ನಮ್ಮ ಗುರಿ ಹಾಗಿರಬೇಕು, ಇಲ್ಲೇ ಸೃಷ್ಟಿಯಾಗಬೇಕು, ಇಲ್ಲೇ ಅದರ ಕ್ರಿಯೆಗೆ ಒಳಪಡಬೇಕು, ಇಲ್ಲೇ ಅದರ ಮಾರಾಟ ಆಗಬೇಕು. ಆಗ ಇನ್ನಷ್ಟು ನಾವು ಮತ್ತೊಬ್ಬರಿಗೆ ಕೆಲಸ ಕೊಡೋಷ್ಟು ಮಟ್ಟಿಗೆ ಬೆಳೀಬೇಕು. ಆ ರೀತಿಯಲ್ಲಿ ದಾರಿ ಸಾಗಿದ್ರೆ ನಿಜವಾದ ಸ್ವಾತಂತ್ರ್ಯ ಆಗ ಸಾಧ್ಯ ಆಗುತ್ತೆ ಅಂತ ಅನಿಸುತ್ತೆ ಸೂಕ್ಷ್ಮವಾಗಿ ಗಮನಿಸಿದ್ರೆ. ಈ ದೃಷ್ಟಿಯಲ್ಲಿ ಎಲ್ಲರೂ ಆಲೋಚಿಸಬೇಕು. ಆಹಾ, ಯಾರು ನಮ್ಮ ಮೋದಿಜಿಯವರು ಮಾಡಿದಾರಲ್ಲ, ಏನು ಆತ್ಮನಿರ್ಭರ್ ಭಾರತ್, ಅದು ಮತ್ತಷ್ಟು ಚೆನ್ನಾಗಿ ಬೆಳಿಬೇಕು ಅಂದರೆ ಕೇವಲ ಯಾರೋ ಒಂದಷ್ಟು ಜನ ಅಲ್ಲ, ನಮ್ಮಿಂದ ಶುರುವಾಗಬೇಕು. ಒಂದು ಕುಟುಂಬದಿಂದ, ಒಬ್ಬ ವ್ಯಕ್ತಿಯಿಂದ ಶುರುವಾಗಿ ಅದು ಹಾಗೆ ಹರಡಬೇಕು. ಸಮಯ ತಗೊಳುತ್ತೆ, ಅದು ಇಲ್ಲ ಅಂತಲ್ಲ. ಆದರೆ ಆ ದೃಷ್ಟಿ ಪ್ರತಿಯೊಬ್ಬರಲ್ಲಿ ಇದ್ದರೆ ಬಹುಶಃ ನಾವು ಸಂಪೂರ್ಣ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತೀವಿ ಬಹಳ ಶೀಘ್ರದಲ್ಲಿ ಅಂತ ಅನಿಸುತ್ತೆ. ಬಹುಶಃ ನಮ್ಮ ನೂರನೇ ವರ್ಷದ ಆ ಸಂಭ್ರಮದ ವೇಳೆಗೆ ಭಾರತ ಮತ್ತಷ್ಟು ಬಲಿಷ್ಠವಾಗಲಿ ಅನ್ನೋ ಸಂಕಲ್ಪ ಎಲ್ಲ ಕುಟುಂಬದ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಆ ಹೃದಯದಲ್ಲಿ ಬೆಳೆಯಬೇಕು, ಮೊಳೆತು ಬೆಳೆತು ಅದು ಫಲ ಕೊಡಬೇಕು. ಬಹುಶಃ ಆ ಸಂದರ್ಭದಲ್ಲಿ ನಿಜವಾದ ಒಂದು ಸಂಭ್ರಮ ಇರ್ತದೆ ಅಂತ ಅಂತ ಆ ಒಂದು ಭಾವನೆ ಬರುತ್ತೆ ಮನಸ್ಸಿಗೆ. ಅಂತೂ ಈ ದಿವಸ ಸ್ವಾತಂತ್ರ್ಯದ ಆ ಒಂದು ಸಂಭ್ರಮ, ಆ ಒಂದು ಸಂತೋಷ, ಅದನ್ನು ನಾವೆಲ್ಲ ಸ್ಮರಣೆ ಮಾಡಿಕೊಳ್ಳೋಣ. ಕಷ್ಟಪಟ್ಟು ಎಷ್ಟೋ ಪಾಪ ಅವರ ಒಂದು ಸಂಕಟ, ಅವರ ಒಂದು ನೋವು, ವ್ಯಥೆ, ಜೀವವನ್ನೇ ತೆತ್ತುಕೊಂಡು ಈ ದಿವಸ ನಮಗಿಂಥ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟು ಹೋಗಿದ್ದಾರೆ. ಒಬ್ಬೊಬ್ಬರ ಬಲಿದಾನವು, ಒಬ್ಬೊಬ್ಬರ ರಕ್ತವು ಅದು ತುಂಬ ಮೌಲ್ಯಯುತವಾದದ್ದು. ಅದನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಈ ದಿವಸ ಇಷ್ಟು ಚೆನ್ನಾಗಿ ಓಡಾಡ್ತಾ ಇದ್ದೀವಿ, ಎಷ್ಟು ನಾವು ಅಂದುಕೊಂಡಿದ್ದೆಲ್ಲ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇದೆ ಅಂತಂದರೆ ಅದಕ್ಕೆ ಕಾರಣ ಪಾಪ ಅವರ ಒಂದು ಮಹತ್ತರವಾದ ಉಡುಗೊರೆ. ಹೀಗಾಗಿ ಆ ಎಲ್ಲ ಚೇತನಗಳಿಗೆ ಹೃದಯ ತುಂಬಿ ನಮಸ್ಕಾರವನ್ನು ಮಾಡಬೇಕು ಮತ್ತು ಸದಾ ಅದನ್ನು ಸ್ಮರಿಸ್ಕೊಳ್ಬೇಕು. ಒಂದು ದಿವಸ ಅಲ್ಲ ಸ್ವಾತಂತ್ರ್ಯೋತ್ಸವ ಅಂತಕ್ಕಂಥದ್ದು, ಪ್ರತಿ ಕ್ಷಣ ಇದೆ, ಪ್ರತಿ ದಿವಸ ಇದೆ. ಅವ ಸ್ಮರಣೆ ಮಾಡಿಕೊಂಡೇ ನಾವು ನಮ್ಮ ದ ಸೂರ್ಯೋದಯವನ್ನು ಪ್ರಾರಂಭ ಮಾಡಬೇಕು. ನಾವು ಹೇಗೆ ಸೂರ್ಯನಿಗೆ ಈ ಬೆಳಗಾದ ಎದ್ದು ನಮಸ್ಕಾರ ದೇವರಿಗೆ ಮಾಡ್ತೀವೋ ಹಾಗೆ ಆ ಪುಣ್ಯಾತ್ಮರಿಗೂ ಕಳೆದು ಹೋದಂಥ ಎಷ್ಟೋ ಮಹನೀಯರು, ಅವರೆಲ್ಲರನ್ನ ಎಲ್ಲರನ್ನ ಸ್ಮರಣೆ ಮಾಡ್ಕೊಳ್ಳೋಕ್ಕಲ್ಲ. ಆದರೆ ಒಂದು ಸಲ ಆ ಮಹಾಚೇತನಗಳಿಗೆ ನಮಸ್ಕಾರ ಅಂತ ಹೇಳಿ ಈ ದಿವಸ ಇಷ್ಟರ ಮಟ್ಟಿಗೆ ನಮಗೆ ಎಷ್ಟು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ದಾರಿ ಮಾಡಿಕೊಟ್ಟಿದ್ದಾರಲ್ಲ ಅಂತ ಸ್ಮರಣೆ ಮಾಡಿಕೊಳ್ಳದೆ ಇದ್ದರೆ ಅದು ಮಹಾಪಾಪವಾಗುತ್ತೆ. ಈ ದೃಷ್ಟಿಯಲ್ಲಿ ನಾವು ಅವರ ಸ್ಮರಣೆಯನ್ನು ತುಂಬಿಕೊಂಡು, ಮನಸ್ಸಿನಲ್ಲಿ ತುಂಬಿಕೊಂಡು ಅವರಿಗೆ ಸಂಪೂರ್ಣ ಹೃದಯ ತುಂಬಿ ನಮಸ್ಕಾರಗಳನ್ನು ಸಲ್ಲಿಸಬೇಕಾದ ಸಂದರ್ಭ ಇದು.
ತಮಗೂ ಈ ಭಾವನೆ ಇದ್ದೇ ಇದೆ. ಈ ಭಾವನೆಯಲ್ಲೇ ನಾವು ನಮ್ಮ ದಿನವನ್ನು ಪ್ರಾರಂಭ ಮಾಡೋಣ, ಮುಂದುವರಿಸೋಣ ನಮ್ಮ ಕಾಲವನ್ನು.
ಸರಿ ಶಾಸ್ತ್ರಿಗಳೇ, ಈ ದಿನ ಸ್ವಾತಂತ್ರ್ಯ ಸಿಕ್ಕಂತಹ ಬಗೆ, ಅದನ್ನು ಯಾವ ರೀತಿಯಾಗಿ ನಾವು ಉಳಿಸ್ಕೊಂಡು ಹೋಗಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ವೀಕ್ಷಕರಿಗೆ ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಶೇಖರ್ ಅವರು ಮಂಡ್ಯದಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಮೂವತ್ತು ಆರು ಸಾವಿರದ ಒಂಬೈನೂರ ತೊಂಬತ್ತಾರು, ಸಮಯ ಐದು ಗಂಟೆ ಸಂಜೆ. ಅವರ ಪ್ರಶ್ನೆ, ಕೆಲಸದಲ್ಲಿ ಕಿರಿಕಿರಿ ಇದೆ, ಸಮಾಧಾನ ಇಲ್ಲ, ಪರಿಹಾರ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳ.
ಶೇಖರ್ ಅವರ ಪ್ರಶ್ನೆ, ಕೆಲಸದಲ್ಲಿ ಕಿರಿಕಿರಿಯಾಗಿದೆ, ಅದಕ್ಕೆ ಏನು ಪರಿಹಾರ ಅಂತ ಕೇಳಿದ್ದಾರೆ. ನೋಡೋಣ, ಜಾತಕ ಪರಿಶೀಲಿಸೋಣ. ನೋಡಿ, ತಮ್ಮದು ವೃಶ್ಚಿಕ ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ನಿಮ್ಮ ಜಾತಕದಲ್ಲಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಈ ಅಷ್ಟಮ ಸ್ಥಾನ ಒಂದು ದುಸ್ಥಾನ ಅಂತ. ಹೀಗಾಗಿ ಕರ್ಮಾಧಿಪತಿ ದುಸ್ಥಾನದಲ್ಲಿದ್ದರೆ ಕಾರ್ಯಹೀನೋ ಭವೇ ನರಹ ಅಂತ ಶಾಸ್ತ್ರದಲ್ಲಿ ಒಂದು ಮಾತಿದೆ. ಕಾರ್ಯಹಾನಿ ಆಗುತ್ತೆ ಅಥವಾ ಇರತಕ್ಕಂಥ ಪರಿಸ್ಥಿತಿ ಪಾಪ ನೀವೇನು ಈಗ ಹೇಳ್ತಾ ಇದ್ದೀರೋ ಅಂಥದ್ದೊಂದು ಸ್ಥಿತಿ ಉಂಟಾಗುತ್ತೆ. ಈಗ ಪ್ರಸ್ತುತ ಕಾಲವನ್ನು ನೋಡಿದ್ರೆ ರವಿ ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಕೇತು ಭುಕ್ತಿ ಬೇರೆ ನಡೀತಾ ಇದೆ. ಸ್ವಲ್ಪ ಕಾಲ ನಿಮಗೆ ತೊಡಕನ್ನು ಸೂಚಿಸುವಂಥದ್ದೇ ಲಕ್ಷಣ ಇಲ್ಲಿದೆ. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ಶಿವ ಮತ್ತು ಗಣಪತಿ ಇರತಕ್ಕಂತಹ ಸನ್ನಿಧಾನ ಆಯ್ಕೆ ಮಾಡಿಕೊಳ್ಳಿ. ಪ್ರತಿ ಭಾನುವಾರ ಭಾನುವಾರ ಆ ಸನ್ನಿಧಾನಕ್ಕೆ, ಈಶ್ವರ ಹಾಗೂ ಗಣಪತಿ ಇರತಕ್ಕಂತಹ ಸನ್ನಿಧಾನಕ್ಕೆ ಪ್ರತಿ ಭಾನುವಾರ ಭಾನುವಾರ ಅಲ್ಲಿ ಹೋಗಿ ನೀವು ಒಂದು ಗೋಧಿ ಜೊತೆಗೆ ಹುರುಳಿ, ಹುರುಳಿ ಹಾಗೂ ಗೋಧಿ ಈ ಎರಡೂ ಧಾನ್ಯಗಳನ್ನು ಈಶ್ವರ ಸನ್ನಿಧಾನಕ್ಕೆ ಕೊಟ್ಟು ಬರತಕ್ಕಂಥದ್ದು ಪ್ರತಿ ಭಾನುವಾರ. ಈಶ್ವರನಿಗೆ ಹಾಗೂ ಗಣಪತಿಗೆ, ಗಣಪತಿ ಸನ್ನಿಧಾನಕ್ಕೆ ಹುರುಳಿ, ಈಶ್ವರನಿಗೆ ಗೋಧಿ. ಇದನ್ನು ಮಾಡಿ ನೀವು ಹನ್ನೆರಡು ಭಾನುವಾರ ಈ ಒಂದು ಪ್ರಯತ್ನ ಮಾಡಿ, ಈ ಒಂದು ಪರಿಹಾರ ಪ್ರಯತ್ನ ಮಾಡಿ. ಅಷ್ಟರಲ್ಲಿ ನಿಮಗೆ ಆ ತೊಡಕು ಕಿರಿಕಿರಿ ಎಲ್ಲ ನಿವಾರಣೆಯಾಗುತ್ತೆ, ಆತಂಕ ಬೇಡ. ಜೊತೆಗೆ ಈಶ್ವರನಿಗೆ ಆ ರುದ್ರಾಭಿಷೇಕ ಮಾಡಿಸಿ ಪ್ರತಿ ಭಾನುವಾರ. ಇದು ತುಂಬ ನೋಡಿ, ಈ ಪ್ರಯತ್ನ ಮಾಡಿ ನೋಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವರುಣ್ ಅವರು ಯು ಎಸ್ ಎ ಇಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆಂಟು, ಸಮಯ ಹತ್ತು ಗಂಟೆ ಏಳು ನಿಮಿಷ ರಾತ್ರಿ. ಅವರ ಪ್ರಶ್ನೆ, ಕೆಲಸ ಯಾವಾಗ ಕಾಯಂ ಆಗುತ್ತೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಜೊತೆಗೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ವರುಣ್ ಅವರ ಪ್ರಶ್ನೆ ಉದ್ಯೋಗ ಮತ್ತು ವಿವಾಹಕ್ಕೆ ಸಂಬಂಧಿಸಿದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ವೃಷಭ ಲಗ್ನ, ಲಗ್ನದಿಂದ ಕರ್ಮಾಧಿಪತಿ ಶನೈಶ್ಚರ ನಿಮಗೆ ಜಾತಕದಲ್ಲಿ ವ್ಯಯದಲ್ಲಿ ನೀಚ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಸ್ವಲ್ಪ ಸ್ವಲ್ಪ ತೊಡಕನ್ನು ಸೂಚಿಸುತ್ತೆ. ಆದರೆ ಲಾಭಾಧಿಪತಿ ಗುರು ಕರ್ಮಸ್ಥಾನದಲ್ಲಿದ್ದಾನೆ, ಇದು ಒಂಥರ ಒಳ್ಳೆಯದು. ಪ್ರಸ್ತುತ ಕಾಲವನ್ನು ನೋಡೋಣ. ಈಗ ರಾಹುದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಶನೈಶ್ಚರನ ಕಾಲ. ನೋಡಿ, ಸೆಪ್ಟೆಂ ಎರಡು ಸಾವಿರದ ಇಪ್ಪತ್ತಾರು ಆಗಸ್ಟ್ ಈ ಸ್ವಾತಂತ್ರ್ಯೋತ್ಸವದಿಂದ ಮತ್ತೆ ಮುಂದಿನ ಸ್ವಾತಂತ್ರ್ಯೋತ್ಸವ ಬರುವವರೆಗೆ ಸ್ವಲ್ಪ ನಿಮಗೆ ಕೆಲಸದಲ್ಲಿ ಸ್ವಲ್ಪ ಅತಂತ್ರತೆ ಇದೆ, ಸಂಶಯ ಏನೂ ಇಲ್ಲ ಅದರಲ್ಲಿ. ಕೆಲಸ ಚೆನ್ನಾಗಿದೆಯಾ, ಇರುತ್ತಾ ಇಲ್ವಾ, ಅಥವಾ ನಾನು ಎಷ್ಟು ದಿವಸ ಇಲ್ಲಿರ್ತೀನಿ, ನಿಮಗೇ ಅದು ಒಂಥರ ಗೊಂದಲ ಮತ್ತು ಭಯದ ಒಂದು ದಾರಿ ಇದೆ. ಮುಂದಿನ ವರ್ಷದವರೆಗೆ ಇದಿದೆ ಖಂಡಿತ. ಇದಾದ ಮೇಲೆ ನಿಮಗೆ ಮುಂದಿನ ವರ್ಷದಿಂದ ಎರಡು ಸಾವಿರದ ಇಪ್ಪತ್ತಾರು ಆಗಸ್ಟ್ ನಂತರ ಬುಧನ ಕಾಲ ಶುರುವಾಗುತ್ತೆ, ತುಂಬ ಚೆನ್ನಾಗಿದೆ. ಮುಂದಿನ ವರ್ಷದಿಂದ ನಿಮಗೆ ಖಂಡಿತ ಅನುಕೂಲ ಆಗುತ್ತೆ, ಆತಂಕ ಮಾಡ್ಕೋಬೇಡಿ. ಅಲ್ಲಿಯವರೆಗೆ ನೀವು ನೀವು ಶನೈಶ್ಚರ ಪ್ರಾರ್ಥನೆ ಇದನ್ನೇ ಮಾಡಬೇಕು. ಶನಿ ಪ್ರತಿ ಶನಿವಾರ ಶನಿವಾರ ಹತ್ತಿರದಲ್ಲಿ ಅಲ್ಲಿ ಇದೆಯಾ ಇಲ್ವಾ ಗೊತ್ತಿಲ್ಲ. ಅಕಸ್ಮಾತ್ ಇಲ್ಲ ಅಂತಂದರೆ ಈಶ್ವರ ಸನ್ನಿಧಾನಕ್ಕೆ ತಿಲ ತೈಲ ದಾನ ಮಾಡೋದು, ಅಲ್ಲ ಎಳ್ಳೆಣ್ಣೆಯನ್ನು ಅಂತೀವಲ್ಲ, ಅದನ್ನು ನೀವು ಅಲ್ಲಿ ಕೊಟ್ಟು ಬನ್ನಿ. ಈಶ್ವರ ಸನ್ನಿಧಾನದಲ್ಲಿ ಎಳ್ಳೆಣ್ಣೆಯಿಂದ ದೀಪ ಹಚ್ಚತಕ್ಕಂಥದ್ದು ಮುಂದಿನ ವರ್ಷದವರೆಗೆ. ಅದನ್ನು ಪ್ರತಿದಿನ ಮಾಡಿದ್ರೆ ಬಹಳ ಒಳ್ಳೆಯದು. ಆ ಪ್ರಯತ್ನ ಮಾಡಿ, ಕಷ್ಟ ನಿವಾರಣೆ ಆಗುತ್ತೆ, ಅನುಕೂಲ ಆಗುತ್ತೆ. ಇನ್ನು ವಿವಾಹದ ಬಗ್ಗೆ ಕೇಳಿದ್ದೀರಾ. ವಿವಾಹಕ್ಕೆ ನಿಮಗೆ ಒಂದು ಕುಜಗ್ರಹ ಶಾಂತಿ ಮಾಡಿಸ್ಬೇಕು. ಆ ಶಾಂತಿ ನಂತರದಲ್ಲಿ ನಿಮಗೊಂದು ದಾರಿ ಉಂಟಾಗುತ್ತೆ. ಹೀಗಾಗಿ ಆ ಪ್ರಯತ್ನ ಮಾಡಿ, ಅನುಕೂಲ ಆಗುತ್ತೆ, ಆತಂಕ ಬೇಡ.
ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಚಂದ್ರ ಇರ್ತಕ್ಕಂಥದ್ದು, ಮಿಥುನ್ ರಾಶಿಯಲ್ಲಿ ಶುಕ್ರ ಹಾಗೂ ಗುರು ಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ರವಿ ಬುಧರ ಯುತಿಯನ್ನು ನೋಡ್ತಾ ಇದ್ದೀವಿ, ಅದು ಕರ್ಕಟಕ ರಾಶಿಯಲ್ಲಿ, ಕೇತು ಇರ್ತಕ್ಕಂಥ ಸಿಂಹರಾಶಿಯಲ್ಲಿ, ಕುಜನ ಜೊತೆಗೆ ದಿವಸ ಮಾಂದಿ ಉದಯ ಆಗಿದೆ, ಅದು ಕನ್ಯಾ ರಾಶಿಯಲ್ಲಿ. ಇನ್ನು ರಾಹು ಮತ್ತು ಈ ಶನೈಶ್ಚರನ ಕಾಣ್ತಾ ಇದ್ದೀವಿ, ಅದು ಈ ಕುಂಭ ಮೀನಗಳಲ್ಲಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಕೃಷಿಕರಿಗೆ ನೋಡಿ ತುಂಬ ಉತ್ಕೃಷ್ಟವಾದ ದಿವಸ. ಒಳ್ಳೆಯ ರೀತಿಯ ಅನುಕೂಲಗಳು, ಕೆಲಸ ಕಾರ್ಯಗಳಲ್ಲಿ ಒಂದು ಏನು ಚಟುವಟಿಕೆ ತುಂಬ ಚೆನ್ನಾಗಿರುತ್ತೆ ದಿವಸ. ನೀರಿನ ಉತ್ಪನ್ನಗಳು, ಹೋಟೆಲ್ ಇಂಡಸ್ಟ್ರಿಯಲ್ಲಿರ್ತಕ್ಕಂಥವ್ರಿಗೆ, ರಸ ದ್ರವ ವ್ಯಾಪಾರಿಗಳಿಗೆ ತುಂಬ ಉತ್ಕೃಷ್ಟವಾದ ದಿವಸವಾಗಿದೆ ದಿವಸ. ಹೆಚ್ಚಿನ ವ್ಯಾಪಾರ ವಹಿವಾಟು ನಡೆಯುತ್ತೆ. ಹಣ್ಣು ಹೈ ಹಾಲು ಹೈನು ಕ್ಷೇತ್ರಗಳಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಇನ್ನು ದಿವಸ ನಿಮ್ಮ ರಾಶಿಯಿಂದ ಕರ್ಮಾಧಿಪತಿ ಸ್ವಲ್ಪ ವೇದಲ್ಲಿದ್ದಾಗ ಕಾರ್ಯ ಸ್ವಲ್ಪ ವಿಳಂಬವಾಗ್ತಾ ಹೋಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಯಾವುದು ಅಂದ್ಕೊಂಡ ತಕ್ಷಣ ಆಗೋದಿಲ್ಲ, ಸ್ವಲ್ಪ ಕಾಲ ನಂತರದಲ್ಲಿ ಅದಾಗುತ್ತೆ. ಹಾಗೆ ವಿಳಂಬತೆ ಇದೆ ಇದೆ ಈ ದಿವಸ. ಮತ್ತು ಇದು ಸ್ವಲ್ಪ ಶರೀರಕ್ಕೆ ಪೆಟ್ಟು ಬೀಳಬಹುದು, ತರಚು ಗಾಯ ಈ ಥರದಲ್ಲಿ ಸ್ವಲ್ಪ ಹುಷಾರು, ಎಚ್ಚರಿಕೆಯಿಂದ ಇರಿ. ಮತ್ತು ಈ ದಿವಸ ಸ್ವಲ್ಪ ಸಾಲ ಬಾಧೆ ಸೂಚಿಸ್ತಾ ಇದೆ. ಹೀಗಾಗಿ ಸಾಲದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಎಷ್ಟು ಸಾಲ ಸಾಲ ವಸ್ತುತಃ ಸಾಲವೇ ತೊಂದರೆ ಮಾಡುತ್ತೆ. ಹೀಗಾಗಿ ಬಹಳ ಎಚ್ಚರಿಕೆ ಇರಲಿ. ಈ ದಿವಸ ನಿಮಗೆ ಮರಳಾಗ್ಬಿಡ್ತೀರ, ಹಾಗ ಹಾಗಿದೆ ಪರಿಸ್ಥಿತಿ. ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿ. ಇನ್ನು ವೃಷಭ ರಾಶಿ.
ವೃಷಭ ರಾಶಿಯವರಿಗೆ ಈ ದಿವಸ ಒಳ್ಳೆಯ ಉತ್ಕೃಷ್ಟವಾದ ಮಾತು, ಭಾಷಣ ಅಥವಾ ಇನ್ನೇನು ಉಪನ್ಯಾಸ ಇಂಥ ಕ್ಷೇತ್ರಗಳಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ಹೆಚ್ಚಿನ ವಾಗ್ಬಲದಿಂದಾಗಿ ಸಾಧನೆ ಆಗ್ತಕ್ಕಂಥದ್ದು. ಮತ್ತು ಸ್ತ್ರೀಯರಿಗೆ ಅತಿ ವ್ಯಯ ಸೂಚಿಸ್ತಾ ಇದೆ. ತುಂಬ ಆಪ್ತರು, ತುಂಬ ಹಿತವಾದವರು ಸ್ವಲ್ಪ ದೂರ ಆಗಿಬಿಡ್ತಕ್ಕಂಥ ಸಾಧ್ಯತೆ, ಇದಕ್ಕಿದ್ದಾಗೆ ಸೈಲೆಂಟ್ ಆಗಿಬಿಡ್ತಕ್ಕಂಥದ್ದು, ಮನಸ್ಸಿಗೆ ಬೇಸರ, ಈ ಥರದೊಂದು ಲಕ್ಷಣ ಕೂಡ ಇದೆ. ಮನಸ್ಸು ಸ್ವಲ್ಪ ಮಂಕಾಗಿರುತ್ತೆ ದಿವಸ, ಸ್ವಲ್ಪ ಗೊಂದಲದ ವಾತಾವರಣ, ಡಿಸಿಷನ್ಸ್ ತೊಗೊಳ್ಳುವಾಗ ಸ್ವಲ್ಪ ಏರುಪೇರು ಮಾಡ್ಕೊಳ್ತೀರಾ. ಮಕ್ಕಳ ವಿಚಾರದಲ್ಲಿ ನೋಡಿ, ಅವರ ವಿಚಾರದಲ್ಲಿ ದಿವಸ ಸ್ವಲ್ಪ ಮನಸ್ಸಿಗೆ ಬೇಸರ ಆಗುತ್ತೆ. ಏನಪ್ಪ ಮಕ್ಕಳು ಹೀಗಾದ್ರಲ್ಲ ಅಂತ ಒಂದು ಸ್ವಲ್ಪ ಸಂಕಟ ಆಗುತ್ತೆ. ಅವರ ವರ್ತನೆ, ಅವರ ಚಟುವಟಿಕೆಗಳು ಇದು ನಿಮಗೆ ಬೇಜಾರು ತರಬಹುದು. ಸ್ವಲ್ಪ ಉದರ ಬಾಧೆಯೂ ಕಾಡ್ತಾ ಇದೆ. ಹೀಗಾಗಿ ಸುಬ್ರಹ್ಮಣ್ಯ ಕವಚವನ್ನು ಕೇಳಿಸ್ಕೊಳ್ತಕ್ಕಂಥದ್ದು, ಲಲಿತಾ ಸಹಸ್ರನಾಮ ಹೇಳೋದು ಎರಡೂ ಬೇಕು ಈ ದಿವಸ. ಅದರಿಂದ ಸ್ವಲ್ಪ ಬಲ ಬರುತ್ತೆ. ಹೀಗಾಗಿ ಈ ದಿವಸ ಬೆಳಗ್ಗೆಯೋ ಸಂಜೆಯೋ ಯಾವಾಗ ಆಗುತ್ತೆ ಆಗುವಂತೂ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ದಿವಸ ಧನಾಧಿಪತಿ ಲಾಭದಲ್ಲಿದ್ದಾನೆ. ಹೀಗಾಗಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಹಾಯ ಸಿಗುತ್ತೆ. ಧನ ಲಾಭ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾವುದೋ ಒಂದು ತೆರದಲ್ಲಿ ನಿಮಗೆ ಅನುಕೂಲ ಆಗ್ತಕ್ಕಂಥದ್ದು. ಹೋಟೆಲ್ ಇಂಡಸ್ಟ್ರಿಯಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಶಿಕ್ಷಣ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ತುಂಬ ಲಘು ಬಗೆಯ ಕೆಲ ಇವತ್ತು ಹೇಗೂ ಸ್ವಾತಂತ್ರ್ಯೋತ್ಸವ, ಇದರಲ್ಲಿ ಭಾಗಿಯಾಗಿ ಒಂದು ಸಮಾಧಾನ, ಸಂತೋಷ ಕಾಣ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಒಂದು ಉತ್ಸಾಹ ತುಂಬ ಚೆನ್ನಾಗಿದೆ ಈ ದಿವಸ. ಪ್ರಯಾಣದಲ್ಲಿ ತೊಂದರೆ ಇದೆ ಇವರೇ, ಹೀಗಾಗಿ ಪ್ರಯಾಣದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ರಸ್ತೆ ಮಧ್ಯೆ ಏನೋ ಜಗಳ ಅಥವಾ ಏನೋ ಹೋಗಬೇಕಾಗಿರುತ್ತೆ, ತುರ್ತಾಗಿ ಮತ್ತಿನ್ನೇನೋ ಒಂದು ಅವ್ಯವಸ್ಥೆ ಉಂಟಾಗ್ಬಿಡ್ತಕ್ಕಂಥದ್ದು, ರಸ್ತೆ ಮಧ್ಯದಲ್ಲೇ ತೊಂದರೆ ಆಗೋದು, ಈ ಥರ ಸಾಧ್ಯತೆ ಹೆಚ್ಚಾಗಿದೆ. ಹೀಗಾಗಿ ಸ್ವಲ್ಪ ಬೇಗ ಹೊರಡ್ತಕ್ಕಂಥದ್ದು ಅಥವಾ ಗಮನಿಸಿ, ಅದರ ಕಡೆ ಗಮನ ಇರಲಿ. ಇನ್ನು ಈ ದಿವಸ ಸ್ನೇಹಿತರ ಜೊತೆಗೆ ನೋಡಿ ಏನೋ ಜಗಳ, ಕಲಹ ಈ ಥರದೊಂದು ವಾತಾವರಣ ಇದೆ. ಬಂಧುಗಳ ಜೊತೆಗೂ ಇಂಥದ್ದೊಂದು ವಾತಾವರಣ ಉಂಟಾಗುವ ಸಾಧ್ಯತೆ ಇದೆ. ಸ್ವಲ್ಪ ಆ ವಿಚಾರದಲ್ಲಿ ನಾವು ಏ ಹೀಗಿದೆ ಪರಿಸ್ಥಿತಿ ಅಂದಾಗ ಸ್ವಲ್ಪ ದೂರ ಇದ್ಬಿಡೋದು, ಅದು ಬಹಳ ಒಳ್ಳೆಯದು. ಈ ದಿವಸ ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ ಈ ದಿವಸ. ಕೆಲಸ ಕಾರ್ಯಗಳಲ್ಲಿ ತುಂಬ ಉತ್ಕೃಷ್ಟವಾದ ಸಾಧನೆ ಅಂತೀವಲ್ಲ, ಒಂದು ಮನಸ್ಸಿಗೆ ಸಮಾಧಾನ ಆಗುತ್ತೆ ಈ ದಿವಸ. ರಜೆ, ಎಷ್ಟೋ ಜನರಿಗೆ ರಜೆ ಇರಬಹುದು, ಆದರೆ ಆ ಆ ರಜೆಯಲ್ಲಿ ನೀವು ಮಾಡುವ ಕೆಲಸಗಳು ಯಾವುದೇ ಇರಲಿ, ಮನೆ ಕೆಲಸವೋ ಮತ್ತೊಂದೋ ಅಥವಾ ಇನ್ಯಾವುದೋ ಒಂದು ಬೇರೆದು, ಅಂತೂ ಯಾವುದೋ ಒಂದು ವೃತ್ತಿಯಲ್ಲ ಮನುಷ್ಯ ತೊಡಗಿರ್ತಾನೆ, ಅಲ್ಲಿ ಒಂದು ಸಮಾಧಾನ ಕಾಣಲಿಕ್ಕೆ ಅವಕಾಶ ಇದೆ. ಹೆಣ್ಮಕ್ಳಿಗಂತೂ ಬಹಳ ತುಂಬ ಚೆನ್ನಾಗಿದೆ ಈ ದಿವಸ. ನೀವು ಪ್ರ ಪ್ರಶಂಸೆ, ಗೌರವ, ಒಂದು ಮನಸ್ಸಿಗೆ ಹಿತವಾಗ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ, ಸಂಶಯ ಇಲ್ಲ ಅದರಲ್ಲಿ. ಇನ್ನು ಈ ದಿವಸ ಸಂಗಾತಿಯಲ್ಲಿ ಸಾಮರಸ್ಯ, ಅನುಕೂಲ, ಒಂದು ಉತ್ತಮ ಬಾಂಧವ್ಯ ಇದು ತುಂಬ ಚೆನ್ನಾಗಿದೆ. ಈ ದಿವಸ ನಿಮಗೆ ಸ್ವಲ್ಪ ಮಟ್ಟಿಗೆ ಗಂಟಲು ಬಾಧೆ, ಕಿವಿ ಸಂಬಂಧಿ ತೊಂದರೆಗಳು ಉಂಟಾಗಬಹುದು, ಸ್ವಲ್ಪ ಎಚ್ಚರ. ಪ್ರಾರ್ಥನೆಗೆ ದಿವಸ ನೀವು ಸುಬ್ರಹ್ಮಣ್ಯ ಕವಚ ಹೇಳಿಕೊಳ್ಳಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ನೋಡಿ, ನಿಮ್ಮ ರಾಶಿಯಿಂದ ಕರ್ಮಾಧಿಪತಿ ಲಾಭದಲ್ಲಿರುವಾಗ ಕಾರ್ಯಗಳಲ್ಲಿ ಒಳ್ಳೆಯ ಕೌಶಲ್ಯಯುತವಾದ ಒಂದು ಕೆಲಸ ಸಾಧನೆಯಾಗುತ್ತೆ. ಕಲಾವಿದರಿಗೆ ತುಂಬ ಚೆನ್ನಾಗಿದೆ ಈ ದಿವಸ, ನಿಮಗೆ ಜಯ ಸಿಗುತ್ತೆ.
ಅಂದುಕೊಂಡ ಹಾಗೆ ಕೆಲಸಗಳನ್ನು ನೆರವೇ ನೆರವೇರಿಬಿಡುತ್ತೆ. ತುಂಬ ಚೆನ್ನಾಗಿದೆ. ಈ ದಿವಸ ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ ಬರುತ್ತದೆ. ದೇಶ ಸೇವೆ, ದೇಶ ಸ್ಮರಣೆ ಮಾಡ್ತಕ್ಕಂಥದ್ದು ಒಂದು ಧರ್ಮ ಕಾರ್ಯವೇ. ಹೀಗಾಗಿ ಅವುಗಳಲ್ಲಿ ತೊಡಗ್ತಕ್ಕಂಥದ್ದು, ಯಾವುದೋ ಒಂದು ರೀತಿಯ ಸಹಾಯ ಮಾಡ್ತಕ್ಕಂಥದ್ದು ಅಂತ ಕೆಲಸಗಳಿಗೆ ಈ ರೀತಿಯಲ್ಲಿ ತುಂಬ ಚೆನ್ನಾಗಿ ಚೆನ್ನಾಗಿದೆ. ಇನ್ನು ದಿವಸ ತಂದೆ ಮಕ್ಕಳ ಬಾಂಧವ್ಯ ತುಂಬ ಚೆನ್ನಾಗಿರುತ್ತೆ. ಈ ದಿವಸ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಏರುಪೇರು ಮಾಡಿಕೊಳ್ಳೋ ಸಾಧ್ಯತೆ ಇದೆ. ಹುಷಾರು, ಹಣ ವ್ಯಯ ಸೂಚಿಸ್ತಾ ಇದೆ. ಮತ್ತು ವಾಕ್ಕಲಹ, ಮಾತು ಸ್ವಲ್ಪ ಹಿಡಿತದಲ್ಲಿರಬೇಕು ಈ ದಿವಸ. ಅಪ್ಪಿ ತಪ್ಪಿ ನಾಲಿಗೆ ಒದ್ದೆಯ ಸ್ಥಾನದಲ್ಲಿರುತ್ತಂತೆ, ಹೀಗಾಗಿ ಅತಿಯಾಗಿ ಜಾರುವ ಸಾಧ್ಯತೆ ಇರುತ್ತೆ ಅಂತ ಹೇಳುತ್ತೆ ಒಂದು ಸುಭಾಷಿತ. ಹೀಗಾಗಿ ಆ ನಾಲಿಗೆಯನ್ನು ನಾವು ಸದಾಕಾಲ ಹಿಡಿತದಲ್ಲಿಟ್ಕೊಳ್ಬೇಕು, ಜಾರದ ಹಾಗೆ ನೋಡ್ಕೊಳ್ಬೇಕಂತೆ. ಹೀಗಾಗಿ ನೀವು ಹಾಗೆ ಈ ದಿವಸ ಮಾತು ಜಾರದ ಹಾಗೆ ಏನಪ್ಪ ಹೀಗೆ ಮಾತಾಡ್ಬಿಟ್ಟು ನಿಮಗೆ ಅನ್ಸುತ್ತೆ ಆಮೇಲೆ ಪಾಪ. ಹುಷಾರು, ಸರಸ್ವತಿ ಪ್ರಾರ್ಥನೆ ಮಾಡಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ನಿಮಗೆ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ. ಹೆಚ್ಚಿನ ಅನುಕೂಲ, ಕೆಲಸ ಕಾರ್ಯಗಳಲ್ಲಿ ಒಂದು ಲಘು ಬಗೆ ಚಟುವಟಿಕೆ ತುಂಬ ಚೆನ್ನಾಗಿರ್ತದೆ. ಸಹೋದ್ಯೋಗಿಗಳ ಸಹಕಾರ ಇತ್ಯಾದಿ ತುಂಬ ಚೆನ್ನಾಗಿದೆ. ಹೆಣ್ಮಕ್ಳಿಗೆ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗ್ತಕ್ಕಂಥ ಸಾಧ್ಯತೆ ಇದೆ. ನಷ್ಟ, ನಷ್ಟದ ಅಧಿಪತಿ ಜನ್ಮದಲ್ಲಿದ್ದಾನೆ, ಲಾಭದ ಅಧಿಪತಿ ನಷ್ಟದಲ್ಲಿದ್ದಾನೆ. ಹೀಗಾಗಿ ಕಳ್ಕೊಳ್ತಕ್ಕಂಥದ್ದು, ನಷ್ಟ ಮಾಡ್ಕೊಳ್ಳೋದು, ವ್ಯಥೆ, ನೋವು ಅದೂ ಇದೆ. ಸ್ವಲ್ಪ ಹುಷಾರು. ಈ ದಿವಸ ಶರೀರಕ್ಕೆ ಪೆಟ್ಟಾಗಬಹುದು, ತಲೆಗೆ ಪೆಟ್ಟು ಮಾಡ್ಕೊಳ್ಬಹುದು. ಹೀಗಾಗಿ ಓಡಾಡುವಾಗ, ಕೆಲಸಗಳಲ್ಲಿ ತೊಡಗಿರುವಾಗ ಸ್ವಲ್ಪ ಹುಷಾರಾಗಿರಿ. ಅವಸರ ಅಪಾಯಕ್ಕೆ ಕಾರಣವಾಗುತ್ತೆ. ಹೀಗಾಗಿ ಸಮಾಧಾನ ಬೇಕು. ನೀವು ಕೂಡ ಈ ದಿವಸ ನರಸಿಂಹ ಕವಚ ಹೇಳ್ಕೊಳ್ಳಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಸಂಗಾತಿಯಲ್ಲಿ ಒಂದು ಸಾಮರಸ್ಯದ ಭಾವನೆ ಇರ್ತದೆ. ಈ ದಿವಸ ಅನ್ಯೋನ್ಯತೆ, ಭಾವ ಸಮೃದ್ಧವಾಗಿರುತ್ತೆ. ಒಂದು ಕವಿತೆ, ಕವನ, ಸಂಗೀತ ಕೇಳ್ಕೊಂಡಿಬ್ಬರು ಮನೆಯಲ್ಲಿ ಆರಾಮಾಗಿರ್ತಕ್ಕಂಥದ್ದು ಅಥವಾ ಇನ್ನೇನೋ <clears throat> ಕೆಲಸ ಚಡಿ ಅದು ಚೆನ್ನಾಗಿದೆ. ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಹೂವಿನ ವ್ಯಾಪಾರಿಗಳಿಗೆ, ಹಣ್ಣಿನ ವ್ಯಾಪಾರಿಗಳಿಗೆ ತುಂಬ ತುಂಬ ಚೆನ್ನಾಗಿ ಲಾಭದಾಯಕವಾಗಿದೆ. ನೀವು ಕೂಡ ದೇವತಾ ಕ್ಷೇತ್ರ ದರ್ಶನ ಅಥವಾ ಕಾರ್ಯ ಅಂತಹ ಚಟುವಟಿಕೆಗಳು ತೊಡಗ್ತಕ್ಕಂಥದ್ದು ಈ ಥರದೊಂದು ಕಾಲ ಇದೆ. ಸ್ವಲ್ಪ ವ್ಯಯವೂ ಇದೆ, ಕಾಲಿಗೆ ಪೆಟ್ಟಾಗೋ ಸಾಧ್ಯತೆ ಇದೆ. ಮುಖ್ಯವಾಗಿ ಸ್ವಲ್ಪ ನಷ್ಟ ಮಾಡ್ಕೊಳ್ಳೋ ಸಾಧ್ಯತೆ ಹೆಚ್ಚಾಗಿದೆ. ಹೀಗಾಗಿ ಹುಷಾರು. ಅನಗತ್ಯವಾದ ನಷ್ಟಗಳಿರ್ತವೆ, ಬೇಕಾಗಿರಲ್ಲ ಅಂಥದ್ದು ಏನೋ ಪಾಪ ಹೋಗಿ ತೊಗೊಂಡ್ಬಿಡ್ತಕ್ಕಂಥದ್ದು, ಅದಕ್ಕೆ ಇನ್ವೆಸ್ಟ್ ಮಾಡಿಬಿಡ್ತಕ್ಕಂಥದ್ದು, ಇನ್ನೇನೋ ಹೀಗೆ ಅಂತೂ ಕಳ್ಕೊಳ್ಳೋ ಸಾಧ್ಯತೆ ಹೆಚ್ಚಾಗಿದೆ. ಮಹಾಲಕ್ಷ್ಮಿ ಪ್ರಾರ್ಥನೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಅನುಕೂಲದ ಫಲವನ್ನು ಕಾಣಬಹುದು. ವಿಶೇಷ ಲಾಭವನ್ನು ಕಾಣಲಿಕ್ಕೆ ಅವಕಾಶ ಇದೆ. ಸಂಗಾತಿಯಲ್ಲಿ ಸಾಮರಸ್ಯ ಚೆನ್ನಾಗಿರ್ತದೆ ಈ ದಿವಸ. ಬಹಳ ಮುಖ್ಯವಾದ ವಿಚಾರ ಅಂದರೆ ವಹಿವಾಟು, ವ್ಯಾಪಾರ ವಹಿವಾಟು ತುಂಬ ಲಾಭದಾಯಕವಾಗಿರ್ತದೆ. ಹಿರಿಯರಿಂದ ಸಹಕಾರ, ಮಾರ್ಗದರ್ಶನ ಸಿಗ್ತಕ್ಕಂಥದ್ದಿದೆ, ಚೆನ್ನಾಗಿದೆ. ಹೆಣ್ಣುಮಕ್ಕಳಿಗೆ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗಬಹುದು, ಸ್ವಲ್ಪ ಗಮನಿಸಿ. ನೀವು ಕೂಡ ದುರ್ಗಾ ಕವಚ ಕೇಳಿಸ್ಕೊಂಡ್ಬಿಟ್ರೆ ಬಹಳ ಒಳ್ಳೆಯದು. ಧನುರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ತೊಡಕಿದೆ ಈ ದಿವಸ.
ಕಿರಿಕಿರಿ ಆಗುತ್ತೆ, ಕೆಲಸ ಪೂರ್ಣ ಆಗೋದಿಲ್ಲ. ಯಾವ ಕೆಲಸವೂ ನಿಮಗೆ ಕೈ ಹಾಕಿದ ಕೆಲಸ ಎಲ್ಲ ಈ ದಿವಸ ಸ್ವಲ್ಪ ಎಡವಟ್ಟೆ ಆ ರೀತಿಯಲ್ಲಿ ಆಗೋ ಸಾಧ್ಯತೆ ಇರ್ತದೆ. ಆದರೆ ಬುದ್ಧಿ ಚುರುಕಾಗಿರ್ತದೆ, ಮಕ್ಕಳಿಂದ ತುಂಬ ಸಹಾಯ ಇರ್ತದೆ. ಈ ದಿವಸ ಮಕ್ಕಳ ಕೈಲಿ ಏನೋ ಮುಖ್ಯವಾದದ್ದು ಅಂದರೆ ಅವ್ರಿಗೆ ಹೇಳಿ ಅವ್ರ ಹತ್ರ ಮಾಡಿಸಿದ್ರೆ ಸ್ವಲ್ಪ ಮಟ್ಟಿಗೆ ಅನುಕೂಲ ಉಂಟಾಗುತ್ತೆ. ಮತ್ತು ಈ ದಿವಸ ಬಹಳ ಮುಖ್ಯವಾದ ಗಂಭೀರವಾದ ಆಲೋಚನೆಗಳು, ಯಾವುದೋ ಒಂದು ಚಿಂತನೆ, ಯಾವುದೋ ಒಂದು ಹೊಸ ಹೊಳಹು ಈ ಥರದ್ದು ಹೊಳೆಯುತ್ತೆ ನಿಮಗೆ. ಹೊಸ ಚಿಂತನೆ, ಹೊಸ ಪ್ರಯತ್ನಗಳಿಗೆ ಈ ಥರದ್ದು ಒಂದು ದಾರಿ ಸಿಗ್ತಕ್ಕಂಥದ್ದು ಚೆನ್ನಾಗಿದೆ. ಸಂಗಾತಿಯಲ್ಲಿ ಅನ್ಯೋನ್ಯ ಭಾವನೆ ತುಂಬ ಚೆನ್ನಾಗಿದೆ ಈ ದಿವಸ. ಪ್ರಾರ್ಥನೆಗೆ ಗಣಪತಿ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಚೆನ್ನಾಗಿದೆ. ಹೆಚ್ಚಿನ ಅವಕಾಶಗಳು, ಅನುಕೂಲಗಳು ಉಂಟಾಗುತ್ತೆ ಈ ದಿವಸ. ಮಿತ್ರರ ಜೊತೆಗೆ ಈ ದಿವಸ ಒಂದು ವಿಹಾರ, ಪ್ರಯಾಣ ತುಂಬ ಚೆನ್ನಾಗಿದೆ. ಹೋಟೆಲ್ ಇಂಡಸ್ಟ್ರಿಯಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಡೈರಿ ಪ್ರಾಡಕ್ಟಲ್ಲಿ ಕೆಲಸ ಮಾಡೋರಿಗೆ, ಉತ್ಪನ್ನಗಳಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿ ಚೆನ್ನಾಗಿದೆ. ಈ ದಿವಸ ಸಂಗಾತಿಯಲ್ಲೂ ಅಷ್ಟೇ ಸಾಮರಸ್ಯದ ಒಂದು ವಾತಾವರಣ ಇದೆ. ಪ್ರಾರ್ಥನೆಗೆ ದಿವಸ ತಂದೆ ಮಕ್ಕಳ ಸ್ವಲ್ಪ ಭಿನ್ನಾಭಿಪ್ರಾಯ ಬರಬಹುದು. ನರಸಿಂಹ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಮನೆಗಳಲ್ಲಿ ಒಂದು ಒಳ್ಳೆಯ ವಾತಾವರಣ ಕಾಣಲಿಕ್ಕೆ ಅವಕಾಶ ಇದೆ. ಸಹೋದರರು, ಸೇವಕರಿಂದ ಸಹಾಯ ತುಂಬ ಚೆನ್ನಾಗಿರ್ತದೆ ಈ ದಿವಸ. ವಸ್ತು ನಷ್ಟತೆ ಇದೆ, ಬಹಳ ಮುಖ್ಯವಾಗಿ ಎಚ್ಚರ ಎಚ್ಚರ, ಕಳ್ಕೊಂಡ್ಬಿಡ್ತೀರಾ, ನಷ್ಟವಾಗುತ್ತೆ, ಮನಸ್ಸಿಗೆ ವ್ಯಥೆ ಆಗುತ್ತೆ. ಪ್ರಾರ್ಥನೆಗೆ ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ಸಹೋದ್ಯೋಗಿಗಳ ಸಹಕಾರ ತುಂಬ ಚೆನ್ನಾಗಿರ್ತದೆ. ಒಳ್ಳೆಯ ಈ ದಿವಸ ಸುಗ್ರಾಸ ಭೋಜನ, ಹಿತ ಹಿತವಾದವ್ರ ಜೊತೆಗೆ, ಕುಟುಂಬದವ್ರ ಜೊತೆಗೆ, ಇಷ್ಟಪಟ್ಟವ್ರ ಜೊತೆಗೆ ಒಂದು ಔತಣ, ಆ ರೀತಿಯ ಒಂದು ವಾತಾವರಣ ಚೆನ್ನಾಗಿರ್ತದೆ. ಮ ಮನೆಯಲ್ಲಂತೂ ತುಂಬ ಹಿತವಾಗಿರ್ತದೆ. ಹಣಕಾಸಿನ ಸಹಕಾರ ಉಂಟಾಗುತ್ತೆ. ಮಾತಿನ ಬಲ ತುಂಬ ಚೆನ್ನಾಗಿದೆ. ಉಪನ್ಯಾಸಕರಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಸಂಗಾತಿಯಲ್ಲಿ ಸ್ವಲ್ಪ ವಿರೋಧ ಬರಬಹುದು. ಸಪ್ತಮ ಸ್ಥಾನ ಅಷ್ಟು ಚೆನ್ನಾಗಿಲ್ಲ. ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಿ. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಅನುಗ್ರಹ ಪರಾಯೈ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ತುಂಬ ಅನುಗ್ರಹವಾಗುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಹಾಗೆ ಸಂದೇಶ ಕಳಿಸಿದಂಥ ವೀಕ್ಷಕರಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.